BHEEM DHVANI NEWSಗೆ ಸ್ವಾಗತ. ಇಂದು ಕರ್ನಾಟಕ ರಾಜ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಆದ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕಾರ್ಯಕರ್ತರೊಂದಿಗೆ ಸಭೆ ನಡೆಸಲಾಗಿದೆ. ಸಭೆಯಲ್ಲಿ ಕಾರ್ಯಕರ್ತರ ಕುಂದುಕೊರತೆ ಬಗ್ಗೆ ಅತಿ ಮುಖ್ಯವಾಗಿ ಶ್ರೀಮತಿ ಭಾಗ್ಯಮ್ಮ ತುಮಕೂರು, ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿಯವರು ಸಚಿವರನ್ನ ಹಾಗೂ ಶ್ರೀಮತಿ ಸೌಮ್ಯ ಅವರು ರಾಜ್ಯ ಮಹಿಳಾ ಅಧ್ಯಕ್ಷರನ್ನ ನೇರವಾಗಿ ಭೇಟಿ ಮಾಡಿ ಕಾರ್ಯಕರ್ತರ ಕುಂದುಕೊರತೆ ಬಗ್ಗೆ ಮಾತನಾಡಿ ಈ ವಿಚಾರವಾಗಿ ಬೆಂಗಳೂರು ಕೆಪಿಸಿಸಿ ಕಚೇರಿಯಲ್ಲಿ ಕಾರ್ಯಕರ್ತರು ಅವರ ಸಮಸ್ಯೆ ಹೇಳಿಕೊಂಡು ಮನವಿ ಕೊಟ್ಟಿದ್ದಾರೆ. ಮನವಿಗೆ ಸಚಿವರು ಸ್ಪಂದಿಸಿ ಮಾತನಾಡಿದ್ದಾರೆ. ಹಾಗೂ ಶ್ರೀಮತಿ ತಾರಾ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಾಷ್ಟ್ರೀಯ ಅಪರಾಧ ತಡೆ ಮಾನವ ಹಕ್ಕುಗಳ ಭಾರತ ಪರಿಷತ್ ಅವರನ್ನ ಸಚಿವರೊಂದಿಗೆ ಭೇಟಿ ಮಾಡಿಸಿ ತಾರಾ ಮೇಡಂ ಮಗಳು ಏಷ್ಯಾದಲ್ಲಿ ಸೆಲೆಕ್ಟ್ ಆಗಿರುವುದಕ್ಕೆ ಸಚಿವರು ಆದ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಪ್ರೋತ್ಸಾಹ ಕೊಡುತ್ತೇನೆ ಎಂದು ಹೇಳಿಕೆ ಕೊಟ್ಟಿದ್ದಾರೆ. ಜಿ ಅಶ್ವತ್ಥ, ತುಮಕೂರು.
ನಾವು ಇಪ್ಪತ್ತು ವರ್ಷ ಮೇಡಮ್ ಕಾರ್ಯಕರ್ತ ಕೆಲಸ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ದೇವೇಗೌಡರ ಸಲುವಾಗಿ ಕೂಡ
ರಾತ್ರಿ ಕಷ್ಟ ಬಿದ್ದಿದ್ದೀವಿ. ಮೂವತ್ತು ವರ್ಷ ಎಮ್ ಎಲ್ ಎ ಇವತ್ತು ನಮ್ಮ
ಮೇಡಮ್, ನಂದು ಟ್ರಸ್ಟ್ ಇದೆ ಮಹಿಳಾ ಸಬಲೀಕರಣ ಬಗ್ಗೆ ಸ್ವಂತವಾಗಿ ಮಾಡ್ತಾ ಇದ್ದೀನಿ. ನಾನು ತಮ್ಮಿಂದ ಏನಾದ್ರು ಇಲಾಖೆ ಸಿಗೋಂಥದ್ದು ಯಾವ್ದಾದ್ರು ಒಂದು
ಹೆಸರು ಬರ್ಸ್ಬೇಕಾ?
ಖಂಡಿತ ಇನ್ನಷ್ಟು ನಾನು ಹಾಂ ಮೇಡಮ್, ಯಾವ ಸಿಗ್ತಾ ಇಲ್ಲ ಹಂಗಾಗಿ ಮೇಡಮ್
ಏನಿಲ್ಲ. ನಜ್ಮಾ, ನಜ್ಮಾ.
ಆದ್ರೆ ನೀವು ಅಪ್ಲೈ ಮಾಡಬೇಕು. ನಾವು ಅಪ್ಲೈಗೆ ನಾವು ಅಪ್ಲಿಕೇಶನ್ ಹಾಕುವಂತ ಟೈಮ್ ಅಪ್ಲೈ
ಹಾಕಿದ್ದೀನಿ ಮೇಡಮ್, ಸರ್ ಹಾಕಿದಾಗ ಸಿಗ್ತಾ ಇಲ್ಲ.
ನಂದ
ಈ ಒಂದು ಮಾಹಿತಿ
ನೀವು ಒಂದು ಅಪ್ಲಿಕೇಶನ್ ನನಗೆ ಕೊಟ್ಬಿಟ್ರೆ ಸಾಕಮ್ಮ, ನಾನು ನಮ್ಮ ನಮ್ಮವ್ರಿಗೆ ಕೊಡ್ತೀನಿ, ಯಾರಿಗೆ
ರಾಜಾಜಿನಗರ್.
ಖಂಡಿತ ನೆಕ್ಸ್ಟ್ ಈಗ ಬಂದಾಗ ಕಾಲ್ಫರ್
ಓಟ್ ಹಾಕಕ್ ನನ್ಗೆ ಗೋವಿಂದರಾಜ
ಇದಾವೆ, ಸುಮಾರು ಇದಾವೆ.
ಆಗಿಲ್ಲ ಮೇಡಮ್, ನೆಕ್ಸ್ಟ್
ರಾಜಾಜಿನಗರದಲ್ಲಿ ಇರೋದು.
ಸಂಬಂಧ ಇಲಾಖೆಗೆ ಸಂಬಂಧಪಟ್ಟಂತೆ.
ಕಾಲ್ಫರ್ ಆಗಿಲ್ಲ, ಆದರೆ ಹಾಕ್ತೀನಿ ಮಧ್ಯೆ
ಖಂಡಿತ ಹಾಕಿ, ನಾನು ಮಾಡ್ತೀನಿ.
ಏನಿಲ್ಲ, ಕೇಳ್ಕೊಟ್ಟಿರೋದು ಹೇಳಿ ಅಂತ ನಾನು ಕೇಳಕ್ ಬಂದೆ.
ಖಂಡಿತ. ಓಕೆ, ಸರಿ.
ನಿಮ್ಮ ಪ್ರಾಬ್ಲಮ್ ಹೇಳಿ.
ಏನೂ ಇಲ್ಲ, ಪ್ರಾಬ್ಲಮ್ ದೊಡ್ಡದಿದೆ, ಹುಡುಗಿದು ಅಂತ ನಾನು ಹೇಳೋದಿಲ್ಲ.
ಆಯ್ತು, ಅಪ್ಲೈ ಮಾಡಿ ನನಗೆ
ಶ್ರೀಮತಿ ನಜ್ಮಾ ಅವರು, ರಾಜಾಜಿನಗರ ಕ್ಷೇತ್ರ.
ಭಾಷೆನೇ ಹೇಳ್ತಾ ಇರೋದು. ಸಂಭಾಜಿನಗರ ಒಂದು, ಹೊಸನಗರ ಎರಡು, ಜಯಮಾಲ್ ಮೂರು, ರಾಮಸ್ವಾಮಿ ಪಾಳ್ಯ ನಾಲ್ಕು. ಎಲ್ಲ ಆರು ವಾರ್ಡಿಂದನೂ ಐದು ವಾರ್ಡಿಂದನೂ ನಮ್ಗೆ ಒಳ್ಳೆ ಓಟ್ ಬರ್ತಾ ಇದೆ. ಸಂಭಾಜಿನಗರ, ಹೊಸನಗರ.